ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ, ಬೆವರ ಬೆಲೆ ನಮಗೆ ಗೊತ್ತು ತೆನೆ ತೂಗಿಯಾಡುವಾಗ. ರೈತ ನಮ್ಮ ತಾಯಿಯಂತೆ, ಅವನ ಆಸ್ತಿ ನೇಗಿಲು. ನಮ್ಮ ಸಾಕೋ ಭೂಮಿ ತಾಯಿ, ನನ್ನ ನಿನ್ನ ಕಾಯ್ವಳು. ನಮ್ಮ ಸಂತೋಷ, ನಮ್ಮ ಆನಂದ.
Hi friends, good morning. ಇವತ್ತು ಸಂಡೇ ಐತಿ. ಇವತ್ತಿನ ಕೆಲಸ ಏನಪ್ಪ ಅಂದ್ರೆ ಹೊಲಕ್ಕೆ ಹೋಗಿ ಗೊಬ್ಬರ ಹಾಕಿ ಬರ್ಬೇಕು. ಹೋಗೋಣ ಬರ್ರಿ.
ರೈತ ಇರದ ನಾಡೇ ಇಲ್ಲ, ರೈತ ಬೆಳೆದ ಬೆಳೆ ತಿನ್ನದವರೇ ಇಲ್ಲ. ರೈತ ಎಂದು ಸ್ವಾರ್ಥಿ ಅಲ್ಲ, ತನಗೇ ಮಾತ್ರ ಎಂದವನು ಬೆಳೆಯುವುದಿಲ್ಲ. ಮುಕ್ಕೋಟಿ ದೇವತೆಗಳು ಇದ್ದರೆ ಏನಂತೆ, ಗಣಪತಿಯೇ ಮೊದಲು.
ಫ್ರೆಂಡ್ಸ್, ಗೊಬ್ಬರ ಹಾಕೋದೆಲ್ಲ ಮುಗೀತು. ಏರಿ ಹೊಲ ಕಡೆಗೆ ಹೋಗ್ಬೇಕು. ಒಂದು ವಾರ ಆಯ್ತು ಆ ಹೊಲದ ಕಡೆ ಹೋಗಿಲ್ಲ. ಇನ್ನೊಂದು ಬೇರೆ ಕಡೆಗೆ ಹೊಲಕ್ಕೆ ಹೋಗ್ಬೇಕು ಈಗ. ಅಷ್ಟು ಹೊಲ ಕಡೆಗೆ ಬಂದ್ವಿ, ಹೊಲ ಮುಟ್ಟಿದ್ವಿ. ಇದೆ ನೋಡ್ರಿ ನಮ್ಮ ಹೊಲ. ತುಂಬ ಚೆನ್ನಾಗಿ ಬೆಳೆದಿದೆ ಗೋವಿನ ಜೋಳ. ಮಳೆ ಚೆನ್ನಾಗಾಗಿರೋದ್ರಿಂದ ತುಂಬ ಸಖತ್ತಾಗಿ ಕುಂತಿದೆ, ಪರ್ಫೆಕ್ಟಾಗಿ ಕುಂತೈತಿ ಈ ವರ್ಷ. ಆದರೆ ಸ್ವಲ್ಪ ಮಳೆ ಹೊಳಿವಿ, ಸ್ವಲ್ಪ ಬಿಸಿಲು ಬಿತ್ತಂದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇವತ್ತಿಗೆ 1 ತಿಂಗಳ 15 ದಿನ ಆಯಿತು ಇದನ್ನ ಬಿತ್ತನೆ ಮಾಡಿ, ಈ ರೇಂಜ್ ಬೆಳೆದೈತಿ. ಹೋದ ವಾರ ಗೊಬ್ಬರ ಹಾಕಿದ್ವಿ ಮತ್ತು ಲಾಡಿಸ್ ಎಲ್ಲ ಹೊಡೆದೋಗಿದ್ವಿ. ಎಲ್ಲ ಹೊಡೆತ್ಲೆ ಎಲ್ಲ ಒಂದು ಕಡ್ಡಿ ಹುಲ್ಲಿಲ್ಲ, ಅಷ್ಟು ಸ್ವಚ್ಛ ಆಗೈತಿ. ಗೊಂಜಾಳನು ಫುಲ್ ಕಸು ಆಗೈತಿ. ಹುಲ್ಲಿಗೆ ಹೋಗುವಂಥ ಶಕ್ತಿ ಎಲ್ಲ ಗೊಂಜಾಳ ತಗೊಂಡೈತಿ. ಮಳೆ ಇದು ಫುಲ್ ಹಿಡ್ಕೊಳ್ಳಿಲ್ದ ಹಂತ ಹಂತಾಗಿ ಬಂದಿದ್ರೆ ಇನ್ನೂ ಚೆನ್ನಾಗಿ ಬೆಳೀತಿತ್ತು ಇದು.
ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ ಎಂದಿದೆ. ಬೇರೆ ದಾರಿನ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ. ನಿಹಾರಿಕಾ, ಆಕರ್ಷಿಕ, ಅನಾಮಿಕಾ ಹೆಸರೇನೆ. ವೆರೋನಿಕಾ, ಶಿಫಾಲಿಕಾ, ಇವಾಂಶಿಕಾ
ಜಸ್ಟ್ ಹೊಲ ನೋಡ್ಕೊಂಡು ಈಗ ಇನ್ನೊಂದು ಹೊಲ ನೋಡಕ್ ಹೊಂಟೇವಿ ನಾನು ನಮ್ಮ ಅಳಿಯ. ಇಲ್ಲಿ ಒಬ್ರ ಹೊಲದಾಗ ನೋಡ್ರಿ ಯಾವ ನಮ್ನಿ ನೀರು ನಿಂತೈತಿ. ಅರ್ಧ ಎಕರೆ ಗೊಂಜಾಳ ಫುಲ್ ಫುಲ್ ನೀರೊಳಗ ಮುಳುಗಿಬಿಟ್ಟೈತಿ ಹೊಲ. ನೋಡ್ರಿ ಹಿಂಗ ರೈತರ ಜೀವನ ಹೇಗ.
ಸೋರುವ ಮುನ್ನ ಛಾವಣಿಯ ಹಾಸುವ ನೀನು ಶತಕೋಟಿ ಮನಗಳು ಹರಸೋ ನೇತಾರನೇ.
ಈಗ ನಾವು ಇನ್ನೊಂದು ಹೊಲಕ್ಕೆ ಬಂದ್ವಿ, ಬೇರೆ ಕಡೆ ಇರುವಂತ ಮಸಾರಿ ಹೊಲಕ್ಕೆ. ಇದು ಹೆಂಗ್ ಬೆಳೆದೈತಿ ನೋಡ್ರಿ. ಇದು ಅದ್ರ ಮರುದಿನ ಬಿತ್ತಿದ್ವಿ. ಇದು ಚೆನ್ನಾಗಿ ಬೆಳೆದೈತಿ, ಆದ್ರೆ ಸ್ವಲ್ಪ ಅಂಗ್ಲಾಗೈತಿ. ಬಿತ್ತನೆ ಮಾಡಿದ ಮ್ಯಾಲ ಮಳಿ ಕರೆಕ್ಟಾಗಿ ಬರಲಿಲ್ಲ, ಹಾಗಾಗಿ ಇದು ಕರೆಕ್ಟಾಗಿ ಹುಟ್ಲಿಲ್ಲ. ಇವತ್ತು DAP ಮತ್ತು ಯೂರಿಯಾ ಮಿಕ್ಸ್ ಮಾಡಿ ಉಗ್ಗೇವಿ ಒಂದು 4 ಚೀಲನ. ಸ್ವಲ್ಪ ಮಳೆ ಬಂದ್ರೆ ಅದೆಲ್ಲ ಮಿಕ್ಸಿಂಗ್ ಆಕೈತಿ. ನಮ್ಮ ಮನ್ಯಾಗ ಗೌರಿ ಇದೆ, ಗೋಮಾತೆ ಹೇಗಿದೆ. ಇಲ್ಲೆಲ್ಲ ಫುಲ್ ಬರೋಬ್ಬರಿ ಹುಲ್ಲಾಗಿತ್ತು. ಲಾಡಿ ಸೊಡೆತ್ಲಿ ಹೆಂಗೆ ಕ್ಲೀನ್ ಆಗೈತೆ ನೋಡ್ರಿ ಹೊಲ. ಮೆಕ್ಕೆಜೋಳದ ಬಾಜು ಹೆಸರು ಬಿತ್ತನೆ ಮಾಡಿದ್ವಿ ಮನೆಗೆ ಸ್ವಲ್ಪ ತಿನ್ನಾಕ ಅಂತಂದು. ಮಸ್ತ್ ಬೆಳ್ದೈತೆ ಅದು, ಚಲೋ ಹುಟ್ಟೈತಿ. ಸುರಳ್ ಹಾಕಿದ್ವಿ ಒಂದು 4 ಸಾಲ, ಅದು ಮಸ್ತ್ ಬೆಳ್ದೈತಿ. ತೊಗರಿನ ಹಾಕಿದ್ವಿ ಅದ್ರ ಜೊತೆಗೆ ಸ್ವಲ್ಪ ಒಂದು 4 ಸಾಲು. ಇದನ್ನ ಸೈಡ್ಗೆ ಹಾಕಿ ಈ ಕಡೆ ಲಾಡಿ ಸೊಡೆದಿರಲಿಲ್ಲ, ಅದಕ್ಕೆ ಹುಲ್ಲು ಹೆಂಗೈತಿ ನೋಡ್ರಿ. ಇದು ಟಗರ್ ಸಾಯ್ತತಿ ಅಂತ ಲಾಡಿ ಸೊಡಿಲಿಲ್ಲ ನಾನು. ಇನ್ನೊಂದು ವಿಷಯ ಏನಂದ್ರೆ, ನನ್ನ ಜೊತೆ ಕಲ್ತಂಥ ದೋಸ್ತರೆಲ್ಲ ಕೆಲವೊಬ್ರು ಇಲ್ಲೇ ಊರೊಳಗೆ 4-5 ಎಕರೆ ಆಸ್ತಿ ಇಟ್ಕೊಂಡು ಬೆಂಗಳೂರು ಸೇರ್ಯಾರ. ಅಲ್ಲಿ ಯಾವುದೋ ಒಂದು ರೂಮ್ ಒಳಗೆ ಯಾರೋ ಕೂಡ ಊಟ ಉಣ್ಕೊಂಡು ಎಲ್ಲ ಇದ್ದು ಏನೂ ಇಲ್ದಾರ ಥರ ಬದುಕಾಕತ್ತಾರ. ಈಗ ಹಳ್ಳಿ ಲೈಫ್ ಅಂದ್ರೆ ಫುಲ್ ಹ್ಯಾಪಿ ಆಗಿರ್ತೈತಿ. ಮಳೆಯ ಆಕಳ ಕರಿಗೆ ಮೇವು ಬೇಕಂದು ಹುಲ್ಲು ನ್ಯಾಯ ಮಾಡಿ ತಗೊಂಬರತ್ತಾನ, ಆಕಳ ಕರಿಗೆ ಹಾಕ್ಬೇಕಂತಂದು. ಸಣ್ಣ ಕರ ಆಯ್ತು ಒಂದು. ಅದಕ್ಕೆ ರೈತರ ಮಕ್ಳು ಯಾರು ಇದ್ರಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಾ ಊರೊಳಗೆ ಬಂದೆ ಜಸ್ಟ್. ಊರೊಳಗೆ ನಮ್ಮ ಹುಡುಗರೆಲ್ಲ ಕ್ರಿಕೆಟ್ ಆಡತ್ತಾರ ನಮ್ಮ ದೋಸ್ತರು. ನೋಡ್ರಿ, ನಮ್ಮ ವೀರೇಶನ ಬ್ಯಾಟಿಂಗ್ ಮಾಡತ್ತಾನ. ಸಣ್ಣ ಹುಡುಗರು ಆಡ್ದಂಗೆ ಆಡಬಾಡ್ಲಿ, ಚಂದಾಗ ಆಡ್ ಸ್ವಲ್ಪ. ಒಂದದಕ್ಕೆ ಔಟ್ ಆದ ನೋಡಿ. ನಮ್ಮ ಊರಿನ ಯುವ ದಾಂಡಿಗರು ಹೆಂಗದಾರ ಅಂದ ಕ್ರಿಕೆಟ್ ಆಡುವಂತ ಆಟಗಾರರು.
ಈಗ ರಾಜು ಕಬ್ಬೂರ್ ಬ್ಯಾಟಿಂಗ್ ಮಾಡತ್ತಾನ. ಅತ್ಯುತ್ತಮವಾದ ಬ್ಯಾಟಿಂಗ್ ಮೂಲಕ ವೀರೇಶ್ ಕ್ಯಾಚ್ ಮಾಡಿದ್ದಾನೆ. ಶಿವು ಅಂತೇಳಿ ನಮ್ಮ ಊರಿನ ಅತ್ಯುತ್ತಮವಾದ ಹುಡುಗ, ಯುವ ದಾಂಡಿಗ ಬ್ಯಾಟಿಂಗ್ ಮಾಡಕ್ ಬರ್ತಿದ್ದಾನೆ. ಸಕಲ ಕಲಾ ವಲ್ಲಭ, ಕ್ರಿಕೆಟ್ ಪ್ಲೇಯರ್ ಮತ್ತು ವಾಲಿಬಾಲ್, ಕಬಡ್ಡಿ ಎಲ್ಲ ಆಡ್ತಾನ. ಡ್ರೈವಿಂಗ್ ಕೆಲಸ ಮಾಡ್ತಾನ. ತಬಲಾ ಬರ್ಸೋದ್ರಾಗ ಫುಲ್ ಎಕ್ಸ್ಪರ್ಟ್ ಇವ. ನೋಡಿ, ತುಂಬಾ ಅತ್ಯುತ್ತಮ ಬ್ಯಾಟಿಂಗ್ ಮಾಡಿದ್ದಾನೆ. ನೆಕ್ಸ್ಟ್ ಆನಂದ ಬ್ಯಾಟಿಂಗಿಗೆ ಬಂದಾನ ನೋಡ್ರಿ. ಯುವ ರೈತ ಅಂತ ಹೇಳ್ಬೋದು ಇವನ್ನ. ಯಂಗ್ ಫಾರ್ಮರ್ನ ಬ್ಯಾಟಿಂಗ್ ಹೆಂಗೈತ್ ನೋಡ್ರಿ. ಹಲೋ ಫ್ರೆಂಡ್ಸ್, ಈಗ ಮನ್ಯಾಗ ಬಂದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.